ಸಂಸ್ಕೃತಿಯ ಚಿಂತನೆಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಪರಿಣಾಮವಾಗಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ನಾಟಕ, ಇತಿಹಾಸ ಕೂಡ ಮೊಟ್ಟ ಮೊದಲು ಹುಟ್ಟಾಕಿದ್ದ ಅಲ್ಲಿ ಇತಿಹಾಸ ಶಾಸ್ತ್ರ ಪ್ರಾರಂಭವಾಗಿತ್ತು. ಎಲ್ಲ ಕ್ಷೇತ್ರಗಳಲ್ಲಿ ಅದ್ಭುತವಾದ ಒಂದು ಪ್ರಗತಿ ಆಯಿತು. ಎಲ್ಲ ಏನು ಇವತ್ತು ಜ್ಞಾನ ಸಂಸ್ಥೆಗಳು ಅಂತ ಹೇಳ್ತೀವಿ ನಾವು, ಜಗತ್ತಿನ ಜ್ಞಾನ ಸಂಸ್ಥೆಗಳು ಉದಯವಾಗಿ ಆಗಿರ್ತಕ್ಕಂಥದ್ದು ಗ್ರೀಸ್ ದೇಶದಲ್ಲಿ, ಆ ನಗರ ರಾಜ್ಯಗಳಲ್ಲಿ, ನಗರಗಳಲ್ಲಿ. ಅಂದರೆ ಒಂದು ನಗರಗಳು ಸಾಂಸ್ಕೃತಿಕವಾಗಿ ಚಿಂತನೆ ಮಾಡಿದ್ರೆ ಹೇಗೆ ಮನುಷ್ಯ ಕುಲವನ್ನು ಉದ್ಧರಿಸ್ಬೋದು ಅನ್ನಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಕಲ್ಯಾಣ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಕೂಡ ಅನೇಕ ನಗರಗಳು ಪ್ರಾಚೀನ ಕಾಲದಿಂದ ಹಿಡ್ಕೊಂಡು ಮಧ್ಯಕಾಲೀನ ಮತ್ತು ಆಧುನಿಕ ಸಂದರ್ಭಗಳಲ್ಲಿ ಅನೇಕ ನಗರಗಳು, ಅದು ಪಾಟಲಿಪುತ್ರ ಇರ್ಬೋದು, ಕನೋಜ್ ಇರ್ಬೋದು, ಸೊ ಅನೇಕ ನಗರಗಳು ನಮ್ಮ ಸಂಸ್ಕೃತಿಯನ್ನು ಪರಿಭಾವಿಸ್ತಾ ಬಂದಿವೆ. ತುಂಬ ನಾಗರಿಕತೆ ನಾವು ಹಿಂದೆ ಹೋದರೆ ನಮಗೆ ಹರಪ್ಪ, ಮೊಹೆಂಜೊದಾರೋ, ಲೋಥಾಲ್, ರಂಗಪುರ್, ಕಾಲಿಬಂಗಾನ್ ನಗರಗಳೆಲ್ಲ ಎಂಥ ಅದ್ಭುತವಾದ ಮನುಷ್ಯ ಸಂಸ್ಕೃತಿಯ ಕೊಡುಗೆಯನ್ನು ಕೊಟ್ಟಿದ್ದಾವೆ. ಹಾಗೆ ನಮ್ಮ ಕರ್ನಾಟಕಕ್ಕೆ ಬಂದ್ಬಿಟ್ರೆ ಇವತ್ತು ಸಾಂಸ್ಕೃತಿಕವಾಗಿ ಗುರುತಿಸ್ಕೊಳ್ತಕ್ಕಂಥ ನಗರ ಅಂತ ಹೇಳಿದ್ರೆ ನಮಗೆ ಮೈಸೂರು ಮತ್ತು ಧಾರವಾಡ ಇವೆರಡನ್ನು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಕಾರಣ ಅಂದರೆ ಅಲ್ಲಿ ಸಾಂಸ್ಕೃತಿಕ ಅಲ್ಲಿ ಸಾಂಸ್ಕೃತಿಕ ಮನೋಭಾವನೆ, ಜನರ ಮನೋಭಾವನೆ ಕಾರಣ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ನಗರಗಳು ಇವತ್ತು ಸಾಂಸ್ಕೃತಿಕ ನಗರಗಳು, ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಗಳು ಅಂತ ನಾವು ಗುರುತಿಸ್ತಾ ಇದ್ದೀವಿ. ನಮ್ಮ ಗಂಗಾವತಿ ಕೂಡ ಕಡಿಮೆ ಏನಲ್ಲ. ನಮ್ಮ ಕಲ್ಯಾಣ ಕರ್ನಾಟಕದ ಸಾಂಸ್ಕೃತಿಕವಾದ ನಗರಗಳಲ್ಲಿ ನಮ್ಮದು ಕೂಡ ಒಂದು ಅಂತ ಹೇಳಿ ಮಹಾಬಲೇಶ್ವರ ಅವರು ಈಗ ನೆನೆಸ್ಕೊಂಡ್ರು. ನಮ್ಮ ಗಂಗಾವತಿಯಲ್ಲಿ ಇರುವಷ್ಟು ಸಂಗೀತ ಶಾಲೆಗಳು ಎಲ್ಲೂ ಇಲ್ಲ ಅಂತ ಹೇಳಿ. ಈ ನೆಲದ ಗುಣ ಹಾಗೆ ಸಾಹಿತ್ಯ, ಸಂಸ್ಕೃತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಗಂಗಾವತಿ ಬೆಳವಣಿಗೆಯನ್ನು ಸಾಧಿಸ್ತಾ ಇದೆ. ಅನೇಕ ರಂಗ ಮಂದಿರಗಳಿವೆ, ನಾಟಕ ಗೃಹಗಳಿವೆ, ಅನೇಕ ಅನೇಕ ನಮ್ಮ ಒಂದು ಹಿಂದೆ ಒಂದು ಸಂಪ್ರದಾಯ, ಒಂದೊಂದು ಮಾತು ಏನಿತ್ತು ಅಂತ ಹೇಳಿದ್ರೆ, ಯಾವುದಾದ್ರೂ ವೃತ್ತಿ ರಂಗಭೂಮಿಗಳು ಎಲ್ಲಾದರೂ ಲಾಸ್ ಆದರೆ ಅವ್ರ ಕೊನೆಗೆ ಏನು ಮಾಡಬೇಕು ಅಂದ್ರೆ ಗಂಗಾವತಿಗೆ ಹೋಗಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ. ಯಾವ ವೃತ್ತಿ ರಂಗಭೂಮಿಗಳು ಗಂಗಾವತಿ ಬಂದು ಪ್ರದರ್ಶನ ಮಾಡಿದ್ರೆ ಅದು ಸಕ್ಸಸ್ ಆಗ್ತಾ ಇತ್ತು, ಆರ್ಥಿಕ ಮಟ್ಟ ಚೇತರಿಸ್ತಾ ಇತ್ತು. ಅಷ್ಟು ನಮ್ಮ ಗಂಗಾವತಿ ಭಾಗದ ಜನ ರಂಗಕಲೆಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಹೀಗೆ ಇವತ್ತು ಗಂಗಾವತಿ ಎಲ್ಲ ಆಯಾಮಗಳಲ್ಲಿ ಏನು ಪ್ರಗತಿಯನ್ನು ಸಾಧಿಸ್ತಾ ಇದೆ. ಅದಕ್ಕೆ ಈ ಥರದ ಚಿಂತನೆಗಳು ಬೇಕು ಅಂತ ಹೇಳಿ ನಾವು ಬರೀ ಕೇವಲ ಭತ್ತದ ನಾಡು ಅಂತೇಳಿ ಅಭಿಮಾನ ಪಟ್ಕೊಳ್ಳೋದು, ಅದ್ರ ಜೊತೆಗೆ ಭತ್ತ ಭತ್ತ ಕೃಷಿ ವ್ಯಾಪಾರದ ಜೊತೆಗೆ ಸಾಂಸ್ಕೃತಿಕವಾಗಿ ಕೂಡ ಅದು ಬೆಳವಣಿಗೆಯನ್ನು ಸಾಧಿಸಿದಾಗ ಮಾತ್ರ ಅಲ್ಲಿಯ ಇಡೀ ಗಂಗಾವತಿಯ ಏನು ಒಂದು ಇಡೀ ನಗರಗಳ ಒಂದು ಸಾಂಸ್ಕೃತಿಕ ಮಟ್ಟ, ವಿಕಾಸ, ಅದು ಅಭಿವೃದ್ಧಿ ಹೊಂದಿದ ನಗರ ಅಂತ ಹೇಳಿ ನಾವು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಗಂಗಾವತಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಮಠಮಾನ್ಯಗಳು, ಪರಿಷತ್ತುಗಳು ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಕೆಲಸ ಮಾಡ್ತಾ ಇದೆ. ಅವುಗಳಲ್ಲಿ ಒಂದು ಅಂದರೆ ನಮ್ಮ ಪಬ್ಲಿಕ್ ಕ್ಲಬ್.
ಪಬ್ಲಿಕ್ ಕ್ಲಬ್ ನಾವೆಲ್ಲ ನೋಡ್ತಾ ಇದ್ದೀವಿ ತುಂಬ ವರ್ಷಗಳಿಂದ ಅದು ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ತಿದ್ದು, ಒಂದು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ಸಂಸ್ಥೆಗಳಿಗೆಲ್ಲ ಆಶ್ರಯ ಮಾಡಿಕೊಟ್ಟಿದ್ದು ಕೂಡ ನಾವು ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ನಮ್ಮ ಹಾಸನಾಳ ವಕೀಲರು ಬಂದ ನಂತರ ಪಬ್ಲಿಕ್ ಕ್ಲಬ್ ಅಂತಕ್ಕಂಥ ಶಬ್ದಕ್ಕೆ ಒಂದು ನಿಜವಾದ ಅರ್ಥವನ್ನು ತಂದುಕೊಟ್ರು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನೋಡಿ, ಅವ್ರು ಬಂದ ನಂತರ ಪ್ರತ್ಯೇಕ ಶಾಲೆ ಆಯಿತು, ಸಂಗೀತ ಪಾಠಶಾಲೆ ಮಾಡಿದ್ದಾರೆ, ಆಮೇಲೆ ಹಿಂದೆ ಬ್ಯಾಡ್ಮಿಂಟನ್ ಕ್ಲಬ್ಗೆ ಅವಕಾಶ ಮಾಡಿಕೊಟ್ರು, ಅನೇಕ ವಾಣಿಜ್ಯ ಮಳಿಗೆಗಳನ್ನು ಪ್ರಾರಂಭಿಸಿ ನಿರಂತರವಾದ ಆದಾಯ ಬರಲಿಕ್ಕೆ ಮಾಡಿದರು. ಹಾಗಾಗಿ ಮತ್ತು ಅದರ ಜೊತೆಗೆ ಮತ್ತೊಂದು ಅಂದರೆ ಈ ಸಭಾ ವೇದಿಕೆ ಅಂತ. ಅದ್ರ ಜೊತೆಗೆ ಪಬ್ಲಿಕ್ ಅಂತ ತಕ್ಷಣ ನನ್ನ ನೆನಪಿಗೆ ಬರೋದು ಕ್ರೀಡಾ ಚಟುವಟಿಕೆಗಳು. ಇಲ್ಲಿ ನಡೆದಷ್ಟು ಕ್ರೀಡಾ ಚಟುವಟಿಕೆಗಳು ಎಲ್ಲೂ ನಡೆಯೋದಿಲ್ಲ, ಅಷ್ಟು ನಿರಂತರವಾಗಿ ವಾಲಿಬಾಲು, ಬ್ಯಾಡ್ಮಿಂಟನ್ಸ್ ಎಲ್ಲ ನಡೀತಾ ಇರ್ತದೆ. ಇರ್ತಕ್ಕಂಥ ಅನೇಕ ಯುವಕರಿಗೆ ಕ್ರೀಡೆಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ. ಈಗ ಈ ಎಲ್ಲ ಪ್ರಗತಿಯ ಜೊತೆಗೆ ನಮ್ಮ ಹಾಸನ ವಕೀಲರವರು ಮತ್ತೊಂದು ಆಲೋಚನೆಯನ್ನು ಮಾಡ್ತಾರೆ. ಇಲ್ಲಿ ಒಂದು ಏನೋ ಒಂದು ಸಣ್ಣ ಅವಕಾಶಕ್ಕೆ ನಮ್ಮ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಅವರು ಕೇಳಿದ್ರು, ನಾವು ಚಾರಣ ಬಳಗ ಅಂತ ಕಟ್ಟಿದ್ವಿ, ಅವು ನಾವು ಕಾರ್ಯಾಲಯ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಆದರೆ ಅವರು ಸಣ್ಣದು ಯಾಕೆ ನೀವೇ ತಗೊಂಡ್ಬಿಡಿ ಅಂತ ಹೇಳಿ ಉದಾರವಾಗಿ ಅದರ ಸಮಗ್ರ ಜವಾಬ್ದಾರಿಯನ್ನು ಡಾಕ್ಟರಿಗೆ ವಹಿಸ್ಕೊಟ್ಬಿಟ್ರು. ಡಾಕ್ಟ್ರು ಒಂದು ಸಣ್ಣ ಎಳೆ ಸಿಕ್ಕರೆ ಸಾಕು, ದೊಡ್ಡ ಕಂಬಳಿನೇ ನುಂಗ್ಬಿಡ್ತಾರೆ ಅಂತ ವಿಶಿಷ್ಟ ಗುಣದ ವ್ಯಕ್ತಿ. ಡಾಕ್ಟ್ರು ಗಂಗಾವತಿಗೆ ಬಂದಿದ್ದು ನಾನು ಅದು ಮೊದಲಿಗೆ ಮೊಟ್ಟ ಮೊದಲಿಗೆ ಸುಮಾರು ಒಂದು ಹತ್ತು ವರ್ಷ ಅವರು ಗಂಗಾವತಿಯನ್ನು ತಮ್ಮಟ್ಟಕ್ಕೆ ತಾವೇ ತಮ್ಮ ತಾವಾಯಿತು, ತಮ್ಮ ಕೆಲಸ ಆಯಿತು ಅದು ಮಾಡ್ತಾ ಗಂಗಾವತಿ ಬಗ್ಗೆ ಅಧ್ಯಯನ ಮಾಡಿಕೊಂಡ್ರು. ಭಾಳ ಸೂಕ್ಷ್ಮ.
ಡಾಕ್ಟರ್ ಸತೀಶ್ ರಾಯ್ಕರ್ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಒಂದು ಡಾಕ್ಟರ್ ಪ್ರಶಾಂತ್ ದೇಸಾಯಿ ಹಾಗೂ ಹರಿಕೃಷ್ಣ, ಹಲವಾರು ಯುವ ಮನಸ್ಸುಗಳ ಜೊತೆಗೂಡಿ ನಾವು ಹಿಂದ್ಗಡೆ ಒಂದು ಇಂಡೋರ್ ಸ್ಟೇಡಿಯಮನ್ನು ಕಟ್ಟಿಸಿದ್ವಿ. ಇಂಡೋರ್ ಸ್ಟೇಡಿಯಂ ಕಟ್ಟಿಸಿದ ಮೇಲೆ ನನಗೆ ಈ ಜಾಗ ಅಷ್ಟು ಯೂಸ್ ಆಗ್ತಾ ಇಲ್ಲ ಅಂತ ಪ್ರತಿ ಸಲ ನೋಡಿದಾಗ ಅನಿಸ್ತಾ ಇತ್ತು, ಇದೊಂದು ಜಾಗ ಯಾಕೆ ನಾವು ಡೆವಲಪ್ ಮಾಡಬಾರ್ದು ಅಂತ. ಆದರೆ ಈಗ ಆಲ್ರೆಡಿ ನಾನು ಬಸವೇಶ್ವರ ಮೂರ್ತಿ ಪುತ್ಥಳಿಗೆ ಜನರ ಹತ್ರ ಹೋಗಿ ಫಂಡನ್ನು ರೇಸ್ ಮಾಡಿದ್ವಿ. ಮಾಲಿಂಗಪ್ಪ, ಬನ್ನಿಕೊಪ್ಪ, ಎ ಕೆ ಮಹೇಶ್ ಕುಮಾರ್ ಎಲ್ಲ ಕೂಡಿ ಒಂದು ನಲ್ವತ್ತು ನಲ್ವತ್ತೈದು ಲಕ್ಷ ಫಂಡನ್ನು ರೇಸ್ ಮಾಡಿದ್ವಿ. ಆಮೇಲೆ ಇಲ್ಲೇ ನಾವು ಏನು ಸ್ಪೋರ್ಟ್ಸ್ ಅಸೋಸಿಯೇಷನ್ಗೆ ಹೇಳಿ ಅಲ್ಲೊಂದು ಐವತ್ತು ಅರವತ್ತು ಲಕ್ಷ ಫಂಡನ್ನು ರೇಸ್ ಮಾಡಿದ್ವಿ. ಹೋದ ವರ್ಷ ಆಲ್ಮೋಸ್ಟ್ ಎಂಬತ್ತು ತೊಂಬತ್ತು ಲಕ್ಷಗಳಿಗೆ ಫಂಡ್ ರೇಸ್ ಮಾಡಿದ್ವಿ. ಹಂಗೆ ಇದ್ದಾಗ ಮತ್ತೆ ನಾವು ಯಾರ ಹತ್ರ ಹೋಗಿ ಕೇಳೋದು, ಕೇಳೋಕೆ ಚಾನ್ಸೇ ಇಲ್ಲ. ಅಂಥ ಪರಿಸ್ಥಿತಿ ಇದ್ದಾಗ ಇದನ್ನು ಹೆಂಗೋ ಒಂದು ಸ್ವಲ್ಪ ಆದರೂ ನಾವು ಸ್ಟಾರ್ಟ್ ಮಾಡೋಣ ಅಂತ ಪ್ರಾರಂಭ ಮಾಡಿದೆ.
ಒಂದು ಹಂತಕ್ಕೆ ಸ್ವಲ್ಪ ಸ್ಟಾರ್ಟ್ ಆದಮೇಲೆ ಮಾಡ್ತಾಯಿದ್ವಿ, ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಬಿಡೋಣ ಅಂತ ಅನಿಸ್ತು. ಫಸ್ಟು ಈ ಫ್ರೇಮ್ವರ್ಕಿಗೆ ನಮ್ಮ ಬಬ್ಲು ಅವರಿಗೆ ಕೇಳಿದ್ದು ಎಷ್ಟಾಗ್ಬೋದು ಅಂದರೆ, ಸರ್ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿದಲ್ಲಿ ಈ ನೀಟಾಗಿ ಫ್ರೇಮ್ವರ್ಕ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆಯ್ತಂತ ಒಪ್ಪಿದೆ. ಆಮೇಲೆ ನಮ್ಮ ಇಂಜಿನಿಯರ್ ಅವ್ರು ಬಂದು ಶಿವಾನಂದ ನೋಡಿದ್ರು, ಸರ್ ಹಿಂಗೆ ಮಾಡಿದ್ರೆ ಇದು ನಡಿ ಬಿಸಿಲಿಗೆ ಕುಸಿದೋಗ್ಬಿಡುತ್ತೆ, ನೀವು ಭಾಳ ಸ್ಟ್ರಾಂಗಾಗಿ ನೀವು ಇದನ್ನು ಫ್ರೇಮ್ ಮಾಡಬೇಕು ಅಂತಂದು. ಆಯಿತು, ಅದು ಏನೈತೆ ಮಾಡೋಣ ಅಂತ ಕೇಳಿದ್ವಿ. ಆ ಬರೇ ಫ್ರೇಮ್ಗೆ ಮೂರು ಲಕ್ಷ ರೂಪಾಯಿ ಆಯಿತು. ಒಂದು ಲಕ್ಷ ಹದಿನೈದು ರೂಪಾಯಿ ಹದಿನೈದು ಸಾವಿರ ಸ್ಟಾರ್ಟ್ ಮಾಡಿದ್ದು, ಬರೇ ಫ್ರೇಮ್ಗೆ ಮೂರು ಲಕ್ಷ ಆಯಿತು. ಅವಾಗ ಡಾಕ್ಟರ್ ಪ್ರವೀಣ್ ಅವ್ರಿಗೆ ಮಾತಾಡಿದೆ, ಹಿಂಗೆ ಒಂದು ಮಾಡ್ತಾಯಿದ್ವಿ, ಒಂದು ಒಳ್ಳೆ ಇದಿದೆ, ನೀವು ನಮ್ಗೆ ಸಪೋರ್ಟ್ ಕೊಡ್ಬೇಕಂದ. ಪ್ರವೀಣ್ ನನ್ನ ಮಾತಿಗೆ ಯಾವತ್ತೂ ಒಲ್ಲೆ ಅನ್ನಲ್ಲ. ಸೊ ಆ ನಂಬಿಕೆ ಮೇಲೆ ಅವ್ರಿಗೆ ಹೇಳಿದೆ, ಏ ಮಾಡೋಣ ತಗೋರಿ, ಅದು ಏನೈತೆ ಮಾಡೋಣ, ಇಬ್ಬರು ಕೂಡಿ ಮಾಡೋಣ ಅಂತ ಹೇಳಿದೆ. ಸೊ ಆ ಥರ ಭರವಸೆ ಕೊಟ್ಟರು. ನಾವು ಸ್ಟಾರ್ಟ್ ಮಾಡಿದ್ವಿ. ಒಂದು ಹಂತಕ್ಕೆ ಆದಮೇಲೆ ನನಗೂ ಪ್ರವೀಣ್ ಕೇಳೋಷ್ಟು ಕೇಳೋಕ್ಕಾಗಲ್ಲ, ಅಷ್ಟು ಹೆಚ್ಚಿಗೆ ಖರ್ಚು ಬರೋಕತ್ತು. ಒಂದು ಹಂತ ಆದಮೇಲೆ ದಮ್ ಹತ್ತಿದಾಗೆಲ್ಲ ಒಬ್ಬೊಬ್ಬರನ್ನ ಕೈ ಹಿಡ್ಕೊಂತ ಹೋದೆ. ಸೊ ನಂತರ ಆಜಾದ್ ಅವರು ನಮಗೆ ಸಪೋರ್ಟ್ ಕೊಟ್ಟರು, ನಂದಿನಿ ಮುದ್ಗಲ್ ಮೇಡಮ್ ಅವರು ನಮ್ಗೆ ಸಪೋರ್ಟ್ ಕೊಟ್ಟರು, ಚಂದ್ರಕಾಂತ್ ದರೋಜಿ ಅವರು ನಮ್ಗೆ ಸಪೋರ್ಟ್ ಕೊಟ್ಟರು. ಯಾಕಂದರೆ ಒಬ್ಬೊಬ್ಬರು ನಮ್ಮ ಡಾಕ್ಟರ್ ಶರಣಬಸವ ಸಂಕನೂರ್ ಅವರು ನಮ್ಗೆ ಸಪೋರ್ಟ್ ಕೊಟ್ಟರು. ಕೊನೆಗೆ ನಮ್ಮ ನಮ್ಮ ಮಾಡೋದು ನೋಡಿ ಪ್ರಾಣೇಶ್ ಅವರು ಒಂದು ಟೈಲ್ಸ್ ಹುಡಕ್ಕೆ ಹೋಗಿದ್ವಿ. ಆಯ್ತು ಬಿಟ್ರೆ ಟೈಲ್ಸ್ ನಾನೇ ಕೊಡ್ತೀನಿ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು. ಯಾಕಂದ್ರೆ ಪ್ರಾಣೇಶ್ ಅವರು ರೊಕ್ಕ ಇಸ್ಕೊಂಡ್ರೆ ಅವ್ರ ದುಡ್ಡು ಸಿಕ್ಕಿ ನಾವು ದುಡ್ಡು ಇಸ್ಕೊಂಡು. ಈ ಥರ ಈ ಒಂದು ವೇದಿಕೆ ಭಾಳಷ್ಟು ತಲೆ ಕೆಡಿಸ್ಕೊಂಡು ವೇದಿಕೆಯನ್ನು ನಾನು ಮಾಡಿದ್ದೀನಿ. ಮೂರು ತಿಂಗಳ ಕ್ಲಿನಿಕ್ ಜೊತೆ ಇದನ್ನು ಕೆಲಸ ಮಾಡಿದ್ದೀನಿ. ನನ್ನ ಕನಸು ಏನಿತ್ತಂದರೆ, ಅಂಗವಿಕಲರು, ಪ್ರಮುಖವಾಗಿ ಅಂಗಲ್ ಅಂಗವಿಕಲರನ್ನು ನಾನು ಸನ್ಮಾನ ಮಾಡಬೇಕಾದ್ರೆ ಅವ್ರ ಕೆಳಗಡೆ ಹೋಗಿ ನಾವು ಸನ್ಮಾನ ಮಾಡಬೇಕಾಗ್ತಿತ್ತು. ಯಾವುದೇ ಕವಿಗೋಷ್ಠಿಗಳಲ್ಲಿ ನಾವು ಕವನ ಕೆಳಗಡೆ ಕುಂತು ಕವನ ಓದ್ತಿದ್ರು. ಆ ಥರ ಆಗ್ಬಾರ್ದಂತ ಕವಿಗೋಷ್ಠ ಅಂಗ ವಿಕಲಚೇತನರು ಮೂರು ಗಾಲಿ ಸೈಕಲಿಂದ ಮೇಲೆ ಬರ್ಬೋದು ಈಸಿಯಾಗಿ, ಅವರಿಗೆ ಆರಾಮಾಗಿ ಮೇಲೆ ಬರಲಿಕ್ಕೆ ವ್ಯವಸ್ಥೆ ಮಾಡಿದೆ. ಈ ಥರ ನೋಡ್ರಿ, ನಮ್ಮ ಅಜ್ಜಿಯವರು ಬಂದಿದ್ದಾರೆ ಇವತ್ತು, ಪದ್ಮಶ್ರೀ ಅವಾರ್ಡ್ ನೂರ ಮೂರು ವರ್ಷ. ಆ ಥರ ಅಜ್ಜಿಯವರು ಬಂದಾಗ, ವಯ ವಯಸ್ಸಾದವರು ಬಂದಾಗ ಆರಾಮ ಅವ್ರು ಹತ್ಲಿ ಬರಲಿಕ್ಕೆ ರ್ಯಾಂಪನ್ನು ಆ ಕಡೆ ಕ್ರಿಯೇಟ್ ಮಾಡಿದ್ದೀವಿ. ಆಮೇಲೆ ವಯಸ್ಸು, ಆಮೇಲೆ ವಿಲನ್ ಆ್ಯಕ್ಟಿಂಗ್ ಮಾಡೋರು ಅವರು ಕುದುರೆ ಮೇಲೆ ಬರ್ಬೋದು, ಆನೆ ಮೇಲೆ ಬರ್ಬೋದು, ಒಂಟಿ ಮೇಲೆ ಬರ್ಬೋದು, ಆ ಥರ ವ್ಯವಸ್ಥೆ ಮಾಡಿದ್ದೀನಿ. ಬೈಕ್ ತೊಗೊಂಬರ್ಬೋದು, ಕಾರನ್ನು ತೊಗೊಂಬರ್ಬೋದು, ವಿಲನ್ ಆ್ಯಕ್ಟಿಂಗ್ ಮಾಡೋರು, ಹೀರೋ ಹೀರೋ ಆ್ಯಕ್ಟಿಂಗ್ ಮಾಡೋರು. ಸೊ ಆ ಥರ ಒಂದು ದೊಡ್ಡ ಸ್ಟೇಜನ್ನು ಮಾಡಿದ್ವಿ. ಇನ್ನು ಇದಕ್ಕೆ ಭಾಳಷ್ಟು ಖರ್ಚಿದೆ. ನಮ್ದು ಏನು ಕನಸಂದರೆ ಪ್ಲಾಸ್ಟಿಕ್ ಫ್ರೀ ಝೋನನ್ನು ಮಾಡಬೇಕಂತ ನಮ್ಗೆ ಆಸೆ ಇದೆ. ಇಲ್ಲಿ ಯಾರು ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡಬಾರ್ದು ಅಂತ. ಹಾಗಾಗಿ ಇಲ್ಲೇ ಒಂದು ಐನೂರಿಂದ ಸಾವಿರ ಪ್ಲೇಟ್ಗಳನ್ನು ಇಲ್ಲಿ ಇಡಬೇಕು, ಗ್ಲಾಸ್ಗಳನ್ನು ಇಡಬೇಕು, ನಮ್ಮ ಚೇರ್ ಇರಬೇಕು, ಮೈಕ್ ಸೆಟ್ ಇರಬೇಕು, ಪ್ರತಿಯೊಂದನ್ನು ಯಾವುದೇ ನನಗೆ ನಾವು ಗೊತ್ತಿಲ್ಲ ಹೆಂಗಂತ, ಬಟ್ ನನಗೆ ಫಸ್ಟು ಯಾವುದೇ ಊರಿಂದ ನಾಟಕ ಟೀಮು ಆಗಲಿ, ಯಾವುದೋ ಸಂಗೀತ ಏನೋ ಇರಲಿ, ಫಸ್ಟ್ ಫೋನ್ ಮಾಡ್ತಾರೆ, ಸರ್ ಹಿಂಗಿದೆ, ನಿಮ್ಮ ಹೆಸರು ಹೇಳಿದ್ರು, ಅದು ಆಯೋಜನೆ ಮಾಡಿಕೊಡ್ರಿ ಅಂತ. ಸೊ ನಾನು ಆಯೋಜನೆ ಮಾಡಿಕೊಟ್ಟೆ ಎಷ್ಟೊಂದು. ಪ್ರತಿ ಸಲ ಆಯೋಜನೆ ಮಾಡಿಕೊಟ್ಟಾಗ ನನ್ನಿಂದ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತೈದು ಸಾವಿರವರೆಗೆ ಖರ್ಚು ಬರಕತ್ತು. ಸೊ ಇದು ಪ್ರತಿ ಸಲ ಹಿಂಗಾದಾಗ ನಾನು ಸ್ವತಂತ್ರ.
ಟ್ರೆಕ್ಕಿಂಗ್ ಹೋದಾಗ ನಮ್ಮ ಡಾಕ್ಟರ್ ಶಿವಕುಮಾರ್ ಮಾಲಪಾಟೀಲ್ ಒಂದು ಎಂಟು ಬೈ ನಾಲ್ಕರದ್ದು ಒಂದು ಸ್ವಲ್ಪ ಜಾಗ ಕೊಟ್ರಿ ನಮ್ಮ ಟ್ರೆಕ್ಕಿಂಗ್ ಮಂದಿಗೆ ಸಾಮಾನು ಇಡಕ್ಕೆ ಅಂದರು. ಅದು ಪ್ರೇರೇಪಣೆ, ಗುರು ಪ್ರೇರೇಪಣೆ ಅನ್ಬೇಕು ಅಥವಾ ನಮ್ಮ ಗಂಗಾವತಿದು ಪುಣ್ಯ ಅನ್ಬೇಕೇನೋ. ನಾನು ಅವತ್ತೇ ಆನೆ ಗುಂಡಿಯಲ್ಲಿ ಹೇಳ್ಬಿಟ್ಟೆ, ಬೆಟ್ಟಗಳಲ್ಲಿ ನೀವು ನಾಲ್ಕು ಎಂಟರ ಜಾಗ ಬೇಡ, ಸಂಪೂರ್ಣ ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗ ನಿಮಗೆ ಪಬ್ಲಿಕ್ ಕ್ಲಬ್ಬಿಂದ ಕೊಟ್ಟು ಬಿಡ್ತೀವಿ, ನೀವು ಏನು ಮಾಡ್ಬೇಕು ಮಾಡ್ರಿ ಅಂತ ಹೇಳಿ. ನೋಡ್ರಿ ನೋಡ್ರಿ ಅವರು ಸುಮಾರು ಎಂಬತ್ತೈದು ತೊಂಬತ್ತು ಲಕ್ಷ ರೂಪಾಯಿ ಸಂಗ್ರಹಿಸಿ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಶಟಲ್ ಬ್ಯಾಡ್ಮಿಂಟನ್ ಮಾಡಿದರು. ಗಂಗಾವತಿಯ ಕ್ರೀಡಾಪಟುಗಳಿಗೆ ಅದು ಪ್ರೋತ್ಸಾಹ. ಜೊತೆಗೆ ಇದು ನಾನು ಕಟ್ಟಿದ್ದ ರಂಗಮಂದಿರ ಒಂದು ಹಿಂದೆ ಸಾಧಾರಣವಾಗಿತ್ತು, ಇಲ್ಲ ಇದು ಅದ್ಭುತ ಆಗಬೇಕು ಅಂತೇಳಿ ಮತ್ತೆ ತಮ್ಮ ಮಿತ್ರರ ಜೊತೆಗೂಡಿ ಇಂಥ ಒಂದು ಭವ್ಯ ರಂಗಮಂದಿರ ನಿರ್ಮಾಣ ಮಾಡಿದ್ದಾರೆ. ರಾವಣನಿಗೆ ಹತ್ತು ತಲೆ ಇದ್ದು ಅಂತೆ. ಅವು ನಾವು ನಾವಂತೂ ನೋಡಿಲ್ಲ, ಪುರಾಣದಾಗ ಪುಣ್ಯಕಥೆಯಾಗ ಸಿನಿಮಾ ನೋಡ್ತೀವಿ. ಆದರೆ ಒಂದು ಮಾತ್ರ ಮಾತು ಮಾತು ಮಾತ್ರ ಸತ್ಯ, ಈ ಡಾಕ್ಟರ್ ಶಿವಕುಮಾರ್ಗಳಿಗೆ ಹತ್ತು ಕೈ ಇದ್ದಾವೆ. ಪ್ರತಿ ದಿವಸ ನಾವು ಕ್ಲಬ್ಬಿಗೆ ಬಂದಾಗ ನೋಡ್ತೀನಿ, ಸಾಯಂಕಾಲ, ಮುಂಜಾನೆ, ಮಧ್ಯಾಹ್ನ ಯಾವಾಗ ನೋಡಿದ್ರು ಇಲ್ಲೇ ಇರ್ತಾರೆ. ಅದಕ್ಕೆ ಅವ್ರನ್ನ ಹಗಲೆಲ್ಲ ಹೊಗಳ್ದು ನಾನು, ಮತ್ತೆ ಏನು ಮಾಡಬೇಕು, ಮನುಷ್ಯರೇ ಅಲ್ರಿ ನೀವು, ಮನುಷ್ಯರ ಪೈಕಲ್ಲ ಅಂತ ಹೇಳ್ಬಿಟ್ಟೆ ನಾನು ಇವತ್ತು. ಯಾಕಂದ್ರೆ ಇದು ಮನುಷ್ಯರಿಂದ ಆಗಲಾರದ ಕೆಲಸ ಇದು. ನೀವು ಊಹೆಗೂ ಮಿಕ್ಕಿ ಅದ್ಭುತ ಕೆಲಸಗಳು ಮಾಡ್ತಕ್ಕಂಥ ಶಕ್ತಿ ನಿಮಗೆ ದೇವರು ಕೊಟ್ಟಾನ, ಮತ್ತೆ ಅಭಿರುಚಿ ಕೊಟ್ಟಿದ್ದಾನೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ಏನೂ ರಿವಾರ್ಡ್ ಇಲ್ಲ. ಏನಾದ್ರು ಬರ್ತೈತೆ ರಿವಾರ್ಡ್ ಅವರಿಗೆ? ಮಂದಿ ಹೋಗಿ ದಾನ ಕೇಳೋದು, ಈ ಸಾರ್ವಜನಿಕ ಕೆಲಸ ಮಾಡೋದು, ಅಲ್ಲೇ ಇರೋದು. ಅಂತಹ ಅದ್ಭುತವಾದ ಒಬ್ಬ ಸಹೋದರ ಅನ್ಬೇಕು, ಮಿತ್ರ ಅನ್ಬೇಕು ಅಥವಾ ಗೈಡ್ ಅನ್ಬೇಕು ಗೊತ್ತಿಲ್ಲ, ನಮ್ಮ ಪಬ್ಲಿಕ್ ಕ್ಲಬ್ಗೆ ದೊರಕಿದ್ದಾರೆ. ಅವರು ಕಾರ್ಯದರ್ಶಿ ಆಗಿದ್ದಾರೆ. ಅವರು ಈ ಕ್ಲಬ್ಬನ್ನು ಅದ್ಭುತವಾಗಿ ಒಂದು ಸಾಂಸ್ಕೃತಿಕ ವೇದಿಕೆಯನ್ನಾಗಿ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಗಂಗಾವತಿ ಜನ ಪ್ರೋತ್ಸಾಹ ಕೊಟ್ಟೇ ಕೊಡ್ತೀರಿ. ಇವತ್ತು ವಿಶೇಷವಾಗಿ ನೋಡ್ರಿ, ಜೀವನ ಅಂದರೆ ಬರೇ ಊಟ ಮಾಡೋದು, ಒಳ್ಳೆ ಊಟ ಮಾಡಿ ಮಲಗೋದು, ಟಿ ವಿ ನೋಡೋದು ಅಷ್ಟೇ ಅಲ್ಲ. ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದಿದ್ದು ನೋಡ್ರಿ, ನಿಮಗೆಂಥ ಸುಸಂಸ್ಕೃತಿ ಇರ್ಬೋದು ನೋಡ್ರಿ. ಇದನ್ನು ಅಪ್ರಿಷಿಯೇಟ್ ಮಾಡ್ತಾನೆ. ಮನುಷ್ಯರಿಗೆ ಬೇಕು ಇವೆಲ್ಲ. ಸಾಹಿತ್ಯ, ಸಂಗೀತ, ಚಿತ್ರಕಲೆ, ನಾಟಕ ಇವು ಅಭಿರುಚಿ ಇಲ್ಲದ್ರೆ ಒಂದು ಸಂಸ್ಕೃತದಲ್ಲಿ ಸೂಕ್ತ ಇದೆ, ಪಶುರ್ವೇತಿ ಶಿಶುರ್ವೇತಿ ಅಂತೇಳಿ. ಪಶುಗಳಿಗೂ ಬೇಕು ಕಲೆ ಸಂಗೀತ, ಶಿಶುಗಳಿಗೂ ಬೇಕು. ಇನ್ನು ಜನಗಳಿಗೆ ನನಗೆ ಬೇಡ ಅಂದರೆ ಅದು ತಪ್ಪು, ಅದು ಜೀವನನೇ ಅಲ್ಲ. ಹಿಂಗೆ ಹುಟ್ಟಿ ಹಿಂಗೆ ಸತ್ತು ಹೋಗೋದು. ಅಂಥದ್ರಲ್ಲಿ ನೀವೆಲ್ಲ ಬಂದಿದ್ದೀರಾ. ನಮ್ಮ ಡಾಕ್ಟರ್ ಮಾಲಿ ಪಾಟೀಲು ನಮ್ಮ ಕ್ಲಬ್ಬಿನ ನೇತೃತ್ವ ಶೀಘ್ರವಾಗಿ ವಹಿಸ್ಕೊಳ್ತಾರೆ. ಅವರು ಅವರು ಟೀಮ್ ಏನಿದೆ, ನಾನು ಅವ್ರ ಟೀಮ್ನ ಹೆಸರು ಹೇಳಂಗಿಲ್ಲ, ಯಾಕಂದ್ರೆ ಅವರು ಬಹಳ ದೊಡ್ಡ ಸೈನಿಕರಿದ್ದಾರೆ ಅವರಿಗೆಲ್ಲ. ಅವ್ರ ಹೆಸರು ಹೇಳೋದು ಬೇಡ, ಅವರ ಸುವಾಸನೆ ನಮಗೆ ಮೂಗಿಗೆ ಬಂದಿದೆ. ಈಗ ಸುವಾಸನೆ ಇರ್ತಕ್ಕಂಥ ಹೂವು ಎಲ್ಲಿದ್ರೂ ಅದು ಮೂಗಿಗೆ ತಟ್ಟದಂತೆ. ಗಂಗಾವತಿಗೆ ಸುತ್ತ ಅನೇಕ ಸ್ವಾಮಿಗಳು ಇದ್ದಾರೆ. ನಾವ್ಯಾಕ ಹೆಬ್ಬಾಳ ಶ್ರೀಗಳನ್ನ ಕರೆದ್ವಿ ನಾವು? ಸುವಾಸನೆಯುಕ್ತ ಹೂವು ಅದು. ಹಂಗೆ ಸುವಾಸನೆಯುಕ್ತ ಜನಗಳು, ಸುವಾಸನೆಯುಕ್ತ ಅತಿಥಿಗಳು ಇಲ್ಲಿ ಬಂದಿದ್ದಾರೆ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ನಮ್ಮ ಪುಣ್ಯ, ಯಲಬುರ್ಗಾ ಬಿಟ್ಟು ಗಂಗಾವತಿ ಬಂದು ನಮ್ಮ ಪ್ರಾಣೇಶ್ ಗಂಗಾವತಿ ಹೆಂಗಿದೆ ಅಂತೇಳಿ ಪ್ರಪಂಚಕ್ಕೆ ತೋರಿಸಿದ್ರೆ ಗಂಗಾವತಿ ಹಿಂಗಿರ್ಬೇಕಂತೇಳಿ ನಮ್ಮ ಶಿವಕುಮಾರ್ ಮಾಲಿ ಪಾಟೀಲ್ ತೋರಿಸ್ತಾ ಇದ್ದಾರೆ. ಕೋಲ್ಕಾರ್ ಅವರು ಇತಿಹಾಸ ತಜ್ಞರು. ಈ ಮೂರು ಬೃಹಸ್ಪತಿಗಳು ಸೇರಿ ಅಬ್ಬ ಅದು ಏನೆಲ್ಲ ಮಾಡಿಬಿಟ್ರು ನಾನು ಮುಂದೆ ಅದು ಮುಂದೆ ನೋಡ್ತಾ ಇರ್ಬೇಕು ನಾವು ಅಷ್ಟೇ. ಎಂತೆಂಥ ಘನ ಮಹಿಮರು ಸೇರಿದ್ದಾರೆ ಈ ಕಲಾನಿಕೇತನ ಅಥವಾ ಕಲಾ ವೇದಿಕೆ ನಮ್ಮದಲ್ಲಿ ಮಾನ್ಯರು ಸೇರಿದ್ದಾರೆ. ಒಳ್ಳೆ ಒಳ್ಳೊಳ್ಳೆ ಉತ್ತಮ ಕಾರ್ಯಕ್ರಮಗಳನ್ನು ಅವ್ರು ಮಾಡ್ತಾರೆ. ಮತ್ತೆ ಗಂಗಾವತಿ ಒಂದು ಸಾಂಸ್ಕೃತಿಕ ಕಲಾತೀತವಾಗಿ ಅವರು.